ಇಲ್ಲ ಸೇರಿಲ್ಲ. ಹೊಲ ಹೋತಗಳು. ಹಾಂ,
110 kg ತೂಕ ಐತೆ ಸರ್.
110 kg ತೂಕ ಐತ್ರಿ.
ತೂಕ ಐತೆ.
ಇದಕ್ಕೆ ಬೇಡಿಕೆ ಐತೆ ಸರ್? ಕೇಳ
85,000 ತನಕ ಕೇಳ್ಯಾರ ಸರ್, ಕೊಟ್ಟಿಲ್ಲ ಸರ್.
85,000 ತನಕ ಕೇಳ.
ಕೇಳ್ಯಾರ ಸರ್.
ನಿಮ್ದು ರೀ?
ನಮ್ದು ಟಾರ್ಗೆಟ್ 1 ಲ್ಯಾಕ್ ಮೇಲೆ ಸರ್, ಮೇಲೆ ಹಾಂ ಹಾಂ ಸರ್.
1 ಲಕ್ಷದ ಮೇಲೆ ನಿಮ್ಮ ಟಾರ್ಗೆಟ್. ಹಾಂ ಹಾಂ, ಬಟ್
ಇದೇನು ನೋಡ್ರಿ, 10-20 ಸಾವಿರ ರೂಪಾಯಿ ಶೆಡ್ ರೀ ನಮ್ದು ರೀ.
ಹೌದು ಹೌದು.
ಹಾಂ ರೀ, ಇದು 40-45 ಲಕ್ಷ ರೂಪಾಯಿ ಮಾಲ್ ಐತ್ರಿ ಸರ್.
ಹ್ಞೂ ಹಾಂ
ಫೈಟಿಂಗ್ ಅಂತೇಳಿ ಟಗರ್ಗಳನ್ನ ಹೆಚ್ಚು ಸಾಕ್ತಾರೆ ರೀ.
ಹಾಂ ಹಾಂ
ಆಮೇಲೆ ಬ್ಯಾಚ್ ಅಂತೂ ಮಾಡ್ತಾರೆ ರೀ. ಇತ್ತಿತ್ಲಾಗ ಬ್ಯಾಚ್ ಚಾಲೂ ಮಾಡ್ಯಾರ ರೀ. ಈಗ ನಾವಂತೂ ಬಕ್ರಿ ಹಬ್ಬ ಪರ್ಪಸ್ ಮಾಡಿದೀವಿ ಸರ್. ಬಕ್ರಿ ಹಬ್ಬ ಮಾಡಿದ್ವು, ಬ್ರೀಡಿಂಗು ಮಾಡಿದೀವಿ ಸರ್.
ಹ್ಞೂ ಹ್ಞೂ.
ಹಾಂ, ನಮಸ್ಕಾರ ಸರ್.
ಈಗ ಸರ್, ನಿಮ್ಮ ಪರಿಚಯ ನಮ್ಮ ವಿವರಿಸಿ ಮಾಡಿಕೊಟ್ರಲ್ಲ.
ನಮಸ್ಕಾರ. ಸಿದ್ದರಾಮ ಯಲ್ಲಪ್ಪ ಮೋಳ್ಗಿ ಅಂತ, ನಮ್ಮೂರು ಬಡಿಗವಾಡ್ರಿ, ಗೋಕಾಕ್ ತಾಲೂಕು, ಬೆಳಗಾವಿ ಜಿಲ್ಲಾ.
ಹಾಂ ಸರ್. ಹಾಂ
ನಮ್ಮದು ಫಾರ್ಮ್ ಹೆಸರು ಬಂದ್ಬಿಟ್ಟು Sadashiva goat farm Badigwada.
ಹಾಂ
GPS ಅದೇ ಅದೇ ರೀತಿನೇ ಐತ್ರಿ. ಆಮೇಲೆ ನಮ್ಮ ಫಾರ್ಮ್ ಹೆಸರು ಅದೇ ಐತ್ರಿ.
ಹಾಂ ಹಾಂ ಸರ್, ಇದು ನೀವು ನಮ್ಮ ಭಾಗದೊಳಗೆ ಟಗರು ಮರಿ ಸಾಕ್ತಾರೆ ರೀ.
ಹಾಂ ಹಾಂ,
ನಿಮ್ಮ ಭಾಗದೊಳಗೆ ಟಗರು ಮರಿ ಭಾಳ ಸಾಕ್ತಾರೆ.
ಸಾಕ್ತಾರೆ.
ಅದರ ನೀವು ಆಡು ಹೋತಗಳನ್ನ ಜಾಸ್ತಿ ಆಯ್ಕೆ ಮಾಡ್ಕೊಂಡ್ರಿ ಯಾಕೆ?
ನಾವು ಮೂಲತಃ ಒಟ್ಟು ಇದು ಆಡ ಅಥವಾ ಕುರಿ ಯಾವ್ದಾರ ಸಾಕಾಣಿಕೆ ಮಾಡ್ಬೇಕಂತ ಅನ್ಸಿತ್ರಿ.
ಹ್ಞೂ ಹ್ಞೂ.
ಆಮೇಲೆ ಏನಾಯ್ತು, ನಮ್ದು ಉತ್ತರ ಭಾರತ ಅಥವಾ ಉತ್ತರ ಕರ್ನಾಟಕ ಇರೋದ್ರಿಂದ ನಮಗೆ ಯಾವ್ದು ಈ ಏರಿಯಾಕ ಬೇಡಿಕೆ ಯಾವ್ದು ಹೆಚ್ಚೈತೆ ಅಂತಂದ್ರೆ ನಮ್ದು ಆಡು ಮತ್ತು ಹೋತ್ ಮರಿದ ಬೇಡಿಕೆ ಹೆಚ್ಚೈತೆ ರೀ ಸರ್.
ಹಾಂ ಹಾಂ
ಬಕ್ರಿ ಹಬ್ಬದ ಪರ್ಪೋಸ್ ಆಗಲಿ ಅಥವಾ ಜನಗಳಿಗೆ ಸಾಕೋದು ಹಿಡ್ಕೊಂಡ್ರಿ ಹೆಚ್ಚಾನ ಹೆಚ್ಚಂದ್ರೆ ನಾವು ಒಟ್ಟು ಆಡಿಗೆನ ಪ್ರಿಪೇರ್ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ
ಫೈಟಿಂಗ್ ಅಂತ ಏನಿಲ್ಲ ರೀ.
ಹಾಂ
ಫೈಟಿಂಗ್ ಅಂತೇಳಿ ಟಗರ್ಗಳನ್ನ ಹೆಚ್ಚು ಸಾಕ್ತಾರೆ ರೀ.
ಹಾಂ ಹಾಂ
ಆಮೇಲೆ ಬ್ಯಾಚ್ ಅಂತೂ ಮಾಡ್ತಾರೆ ರೀ. ಇತ್ತಿತ್ಲಾಗ ಬ್ಯಾಚ್ ಚಾಲೂ ಮಾಡ್ಯಾರ ರೀ. ಈಗ ನಾವಂತೂ ಬಕ್ರಿ ಹಬ್ಬ ಪರ್ಪಸ್ ಮಾಡಿದೀವಿ ಸರ್. ಬಕ್ರಿ ಹಬ್ಬ ಮಾಡಿದ್ವು, ಬ್ರೀಡಿಂಗು ಮಾಡಿದೀವಿ ಸರ್.
ಹ್ಞೂ ಹ್ಞೂ.
ಹಾಂ, ಇವೆಲ್ಲ ತೊಂದರೆಗಳು ಪ್ರಕೃತಿ ವಿಕೋಪದಿಂದ ಬಂದಂಥ ತೊಂದರೆಗಳಿಗೆ ನಾವು ಅದ್ರಾಗ ಸೋಲ್ಲೇಬೇಕಾಯ್ತು.
ಈಗ
ಸೋತೀವ್ರಿ, ಬಟ್ ಸತ್ತಿಲ್ಲ.
ಹ್ಞೂ ಹ್ಞೂ.
ಕೊರೋನಾದಾಗ ಎಷ್ಟೋ ಜನ ಸತ್ತು ಹೋದ್ರಿ, ಸಾಲ ಮಾಡ್ಕೊಂಡು ಏನೇನೋ ಹೈರಾಣ ಆತ್ರಿ. ಬಟ್ ನಾವು ಆ ಥರ ಏನಾಗಿಲ್ಲ.
ಹಾಂ ಸರ್.
ಬಟ್ ಭಗವಂತ ಇಟ್ಟಾನ, ಚೆನ್ನಾಗೈತಿ ಸರ್.
ಹಾಂ ಹಾಂ
ಉದ್ಯೋಗನ ಕಂಟಿನ್ಯೂ ಮುಂದೆ ಮಾಡ್ತಾ ಹೋಗ್ತೀರಿ ರೀ.
ಹಾಂ ಹಾಂ ಹಾಂ. ನಿಮ್ಮ ಹತ್ರ ಟೋಟಲ್ ರೀ ಎಷ್ಟು ಇವು ಹೋತಗಳದಾವ?
ಹಾಂ, ಈಗ 100 ಹೋತದವ್ರಿ ಸರ್. ಈಗ ಬಕ್ರಿ ಹಬ್ಬಕ್ಕೆ 300 100 ಹೋತದವ್ರಿ.
ಇವೆಲ್ಲ 100 ಹೋತಗಳದಾವ. ಹಾಂ ಹಾಂ ಹಾಂ
ಆಮೇಲೆ ಫಿಮೇಲ್ ಸೆಕ್ಷನು ಅಲ್ಲಿ ಒಂದು 80 ಆಡು 20 ಮರಿ ಇದಾವ್ರಿ.
ಹಾಂ ಹಾಂ.
ಹಾಂ,
ಸರ್, ಇವನ್ನೆಲ್ಲ ಹೋತಗಳನ್ನು ಎಲ್ಲಿಂದ ತೊಗೊಂಬರ್ತೀರಿ ನೀವು?
ನಾವು ರಾಜಸ್ಥಾನದಿಂದ ತರ್ತೀವಿ ಸರ್. ರಾಜಸ್ಥಾನ. ಹಾಂ, ಇಲ್ಲಿ ತೊಗೊಂಬಂದು ಒಂದು ತಿಂಗಳು ಸೆಟ್ ಮಾಡಿ ಆಮೇಲೆ ಸಾಕಾಣಿಕೆ ಮಾಡ್ತೀವಿ ಸರ್.
ರಾಜಸ್ಥಾನದಾಗ ತೊಗೊಂಬಂದು ಇಲ್ಲಿ ನಿಮ್ಮ ಲೋಕಲ್ ಸೇಲ್. ಹಾಂ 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 ಹಾಂ.
ಈಗ ಒಂದು ವರ್ಷದ ಬ್ಯಾಚ್ ರೀ ಸರ್.
ಇವನ್ನ ಸಾಕಾಣಿಕೆ ಅಂದ್ರೆ ಒಂದು ವರ್ಷದ ಬ್ಯಾಚ್ ಸರ್. ಹಾಂ ಹಾಂ ಹಾಂ. ಅಂದ್ರೆ ಇದನ್ನ ಸಾಕಾಣಿಕೆ ಮಾಡಕ್ಕೆ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು ಸರ್?
ಸುಮಾರು ನಾ 14 ವರ್ಷದಿಂದ ಈ ಫಾರ್ಮ್ ಮಾಡ್ಕೋತ ಬಂದಿದ್ದೀನಿ. ಇದ್ರಾಗ ಹಾಂ 14 ವರ್ಷ ಆಯ್ತು ರೀ.
14 ವರ್ಷ. ಹಾಂ ಹಾಂ.
ಇದ್ರಾಗ ಸುಖಾನು ಕಂಡೇನಿ, ದುಃಖನೂ ಕಂಡೇನಿ ರೀ. ಯಾಕಂದ್ರೆ ದುಃಖ ಅಂತ ಕಂಡೇನಿ ರೀ ಅಂದ್ರೆ, ಬಟ್ ನಾನು ಮಾಡ್ಕೊಂಡಿದ್ದೆಲ್ಲ ಮತ್ತೆ ಯಾರು ನನ್ನ ಉದ್ಯೋಗನ ಲಾಸ್ ಮಾಡಿದ್ದೆಲ್ಲ.
ಹಾಂ ಹಾಂ
ಈ ಕೊರೋನಾ ಬಂತು, ಲಾಕ್ಡೌನ್ ಆಯಿತು, ಫ್ಲಡ್ ಬಂತು, ಹಿಂಗೆಲ್ಲ ಈ ಸಮಸ್ಯೆಗಳಿಂದ ಸ್ವಲ್ಪ ಸಮಸ್ಯೆ ಆಯ್ತು ರೀ.
ಹಾಂ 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 ಹಾಂ
ಬಟ್ ಈ ಉದ್ಯೋಗಕ್ಕೆ ಹೆಸರು ಇಡಂಗಿಲ್ಲ, ಮತ್ತೆ ಯಾರು ನಾನು ಈ ಉದ್ಯೋಗ ಕೆಡಿಸ್ಯಾರ ಅನ್ನಂಗಿಲ್ಲ. ಹಾಂ ಹಾಂ,
ಹಾಂ ಹಾಂ ಹಾಂ. ಅಂದ್ರೆ ನಿಮಗೆ ಭಾಳ ತ್ರಾಸು ಭಾಳ ಆಗೈತೆ.
ಭಾಳ ತ್ರಾಸು ಆಗೈತ್ರಿ, ಅಷ್ಟು ಸುಖನೂ ಆಗೈತ್ರಿ.
ಹಾಂ
ಮುಂಚೆ ಮಾಡಿದಾಗ ನಮ್ಗೆ ಅದರಿಂದ ತುಂಬ ಪ್ರಾಫಿಟ್ ಆಯ್ತು ರೀ. ಜಮೀನು ತೊಗೊಂಡು ಆಮೇಲೆ ಚೆನ್ನಾಗಿದ್ನಿ.
ಹ್ಞೂ ಹ್ಞೂ
ಆಮೇಲೆ ಏನಾಯಿತು, ಇವೆಲ್ಲ ತೊಂದರೆಗಳು ಪ್ರಕೃತಿ ವಿಕೋಪದಿಂದ ಬಂದಂಥ ತೊಂದರೆಗಳಿಗೆ ನಾವು ಅದ್ರಾಗ ಸೋಲ್ಲೇಬೇಕಾಯ್ತು. ಸೋತೀವ್ರಿ, ಬಟ್ ಸತ್ತಿಲ್ಲ.
ಹ್ಞೂ ಹ್ಞೂ.
ಕೊರೋನಾದಾಗ ಎಷ್ಟೋ ಜನ ಸತ್ತು ಹೋದ್ರಿ, ಸಾಲ ಮಾಡ್ಕೊಂಡು ಏನೋ ಹೈರಾಣ ಆತ್ರಿ. ಬಟ್ ನಾವು ಆ ಥರ ಏನಾಗಿಲ್ಲ.
ಹಾಂ ಸರ್.
ಬಟ್ ಭಗವಂತ ಇಟ್ಟಾನ, ಚೆನ್ನಾಗೈತೆ ಸರ್.
ಹಾಂ ಹಾಂ
ಉದ್ಯೋಗನ ಕಂಟಿನ್ಯೂ ಮುಂದೆ ಮಾಡ್ತಾ ಹೋಗ್ತೀರಿ ರೀ, ಒಳ್ಳೆ ಲಾಭ ಐತೆ ಸರ್.
ಹಾಂ ಹಾಂ ಹಾಂ. ಮೊದ್ಲು ಅಂದ್ರೆ ಕೊರೋನಾದಾಗ ಭಾಳ ಲಾಸ್ ಆಯ್ತು.
ಕೊರೋನಾದಾಗ ಏನಾಯ್ತಂದ್ರೆ ಕರೆಕ್ಟ್ ಮರಿ ಬಂದಿದ್ದು ರೀ ಸರ್.
ಹ್ಞೂ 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 ಹ್ಞೂ
ಆ ಟೈಮ್ದಾಗ ಕರೆಕ್ಟ್ ಲಾಕ್ಡೌನ್ ಆಯ್ತು ರೀ. ಲಾಕ್ಡೌನ್ ಆಗಾನ ನಮ್ಮ ಮಾರ್ಕೆಟಿಗೆ ಸಮಸ್ಯೆ ಆಯ್ತು ರೀ ಸರ್.
ಹ್ಞೂ ಹ್ಞೂ ಹ್ಞೂ.
ಹಾಂ, ಹೌದು ಸರ್.
ಹಂಗಾಗಿ ಸ್ವಲ್ಪ ತೊಂದರೆ ಆಯ್ತು. ಹಾಂ ಹಾಂ. ಇವಾಗ ಏನೂ ತೊಂದರೆ ಇಲ್ಲ ಸರ್.
ಈಗೇನು ತೊಂದರೆ ಇಲ್ಲ ಸರ್.
ಸರ್, ನೀವು ಮಾರ್ಕೆಟಿಂಗ್ ಎಲ್ಲ ಹೆಂಗೆ ಕಂಡುಕೊಂತೀರಿ ಸರ್ ಇದನ್ನ?
ಮಾರ್ಕೆಟಿಂಗ್ ಅಂದ್ರೆ ನಮ್ದು ಮುಂಚೆಯಿಂದ ಫಾರ್ಮ್ದು ಎಲ್ಲನೂ ಎಲ್ಲ ಕಡೆ ಸ್ವಲ್ಪ ಪಬ್ಲಿಸಿಟಿ ಐತ್ರಿ ಸರ್. ಚೆನ್ನಾಗಿ ಬೆಳೆಸ್ತಾರೋ, ಚೆನ್ನಾಗಿ ಚಲೋ ಬ್ರೀಡ್ ತರ್ತಾರ.
ಹಾಂ ಸರ್. ಹಾಂ ಹಾಂ
ಹಿಂಗಾಗಿ ಜನ ಬರ್ತಾರೆ ಇಲ್ಲಿ, ಭಾಳಷ್ಟು ಜನ ಬರ್ತಾರೆ.
ಹಾಂ ಸರ್. ಹಾಂ
ಬಂದು ಒಂದು ಎರಡು ಒಂದು ಎರಡು ಸೆಲೆಕ್ಷನ್ ಮಾಡ್ಕೊಂಡು ಹೋಗ್ತಾರೆ.
ಹಾಂ.
ಆಮೇಲೆ ಏನಾಕತ್ರಿ, ಯಾವ ಉಳಿದುಪ್ಪ ಅಂತಂದ್ರೆ ನಾವು ತೊಗೊಂಡ ಬಾಂಬೆ ಹೋಗ್ತೀವಿ ಸರ್, ದೇವನಾರ್ ಬಜಾರ್.
ಅಂದ್ರೆ ಬಾಂಬೆಗೆ ನೀವು ಹೋಗ್ಬಿಡ್ತೀರಿ?
ನಾನು ಸ್ವಂತ ಗಾಡಿ ಮಾಡ್ಕೊಂಡು ತೊಗೊಂಡು ಹೋಗ್ತೀನಿ ಸರ್.
ಹಾಂ ಹಾಂ ಹಾಂ. ಅಲ್ಲಿ ಸರ್ ಬಾಂಬೆಗೆ ಹೋಗಿ ನೀವೇ ಖುದ್ದು ಮಾರ್ತೀರಿ?
ಖುದ್ದು ನಿಂತು ಮಾರ್ತೀವಿ ಸರ್. ಅಲ್ಲಿ
ಅಲ್ಲಿ ನಿಮಗೆ ಹೆಂಗೆ ಪರ್ಮಿಷನ್ ಕೊಡ್ತಾರೆ ಸರ್ ನಿಮಗೆ ಮಾರಕ್ಕೆ ಈ ಕಡೆ?
ಪರ್ಮಿಷನ್ ಮುನ್ಸಿಪಾಲ್ಟಿ ಇರ್ತದೆ ಸರ್. ಮುನ್ಸಿಪಾಲ್ಟಿ ಮೇಲೆ ಒಂದು ಬದುಕಿಗೆ ಇಂತಿಷ್ಟು ಅಮೌಂಟ್ ತುಂಬೋದಾಕತ್ರಿ ಸರ್ ಅಲ್ಲಿ.
ಹಾಂ ಹಾಂ ಸರ್.
ಅದು ತುಂಬೋದಾಕತಿ. ಮುಂಚೆನೇ ಒಂದು 10 ದಿನ ಮುಂಚೆನೇ ಹೋಗ್ಬೇಕಾಕತ್ತೆ ಸರ್.
ಹ್ಞೂ
ಅವ್ರದ್ದು ಗೇಟ್ ಓಪನ್ ಆದ ನಂತರ ಅವ್ರು ನಾವು ಮುನ್ಸಿಪಾಲ್ಟಿ ಅವರಿಗೆ ನಮ್ಗೆ ಕನೆಕ್ಷನ್ ಇರ್ತದೆ ರೀ.
ಹ್ಞೂ ಹ್ಞೂ
ನೀವು ಬದುಕು ತೊಗೊಂಬರ್ರಿ ಅಂತಂದಾಗ ನಾವು ತೊಗೊಂಡು ಹೋಗ್ತೀವಿ ಸರ್. ತೊಗೊಂಡು ಹೋದಾಗ ಅವರು ಒಂದಿಷ್ಟು ಒಂದು ಬದುಕಿನ ಮೇಲೆ ಒಂದಿಷ್ಟು ಫೀಸ್ ಅಂತ ಇರ್ತದೆ ಸರ್.
ಹ್ಞೂ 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 ಹ್ಞೂ
ಅದು ಆ ಫೀಸ್ ಕೊಟ್ಟಿವಿ ಅಂತಂದ್ರೆ ನಮ್ಗೆ ಎಂಟ್ರೆನ್ಸ್ ಕೊಡ್ತಾರೆ ಸರ್.
ಹ್ಞೂ. ಅವ್ರ ಕಾಂಟ್ಯಾಕ್ಟ್ ಐತೆ ಸರ್ ನಿಮಗೆ
ಹಾಂ, ವಾಪಸ್ ಮಾರ್ಕೊಂಬರೋ ತನಕ ನಮಗೆ ಅಲ್ಲಿ ಅನುಕೂಲ ಇರುತ್ತೆ ಸರ್. ಹಾಂ, ಪರ್ಮಿಷನ್ ಇರುತ್ತೆ.
ಪರ್ಮಿಷನ್ ಅಂದ್ರೆ ಏನು ಸರ್, ಕಟ್ಟಾಕ ಎಲ್ಲ ಸಿಸ್ಟಮ್ ಐತೇನು ರೀ ಅಲ್ಲಿ?
ಕಟ್ಟೋದೇನಿಲ್ಲ ಸರ್, ಸುಮ್ಮನೆ ಬಾಡ ಕೊಡ್ತಾರೆ ಅಂದ್ರೆ ಹಿಂಗೆ ಜಳಗಿ ಹಾಕೊಂಡು ಆ ಬಾಡದಾಗ ಇರ್ತದೆ ಸರ್.
ಹ್ಞೂ ಹ್ಞೂ. ಈ ಅಂದ್ರೆ ನೀವೇ ಜಾಳ್ಗೆ ಹಾಕೋತೀರಿ?
ಇಲ್ಲ, ಅವರೆಲ್ಲ ರೆಡಿ ಮಾಡಿ ಕೊಟ್ಟಿರ್ತಾರೆ ರೀ, ಎಲ್ಲನೂ ನಮ್ಗೆ ಕಟ್ಟಿರ್ತಾರೆ.
ಹಾಂ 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 ಹಾಂ.
ಬಟ್ ಹೊಂದಿಗೊಂದಿಗೆ ಬದುಕಿರೋದ್ರಿಂದ ಯಾರು ಹೋಗ್ಬಾರ್ದು ಅಂತ ನಾವು ಸುಮ್ಮನೆ ಜಳಗಿ ಹಾಕೊಂಡಿರ್ತೀವಿ ಸರ್. ಹಾಂ ಹಾಂ, ಹೌದು.
ಜಾಳಿಗೆ ಹಾಕೊಂತೀರಿ. ಹಾಂ ಹಾಂ. ನಡೀರಿ ಸರ್, ಒಳಗೆ ಹೋಗೋಣ್ರಿ. ಈಗ ಆಲ್ಮೋಸ್ಟ್ ಏನು ತೂಕ ಬರ್ಬೋದು ಸರ್ ಇವೆಲ್ಲದಲ್ರಿ?
ಈಗ ಆಲ್ಮೋಸ್ಟ್ 80 kg on and average ಇರ್ಬೋದು ಸರ್. ನಮ್ಗೆ 80 kg ತೂಕ ಇರ್ಬೋದು ಸರ್.
9 kg sir. ಅಂದ್ರೆ
ಅದ್ರಾಗ ಅಂದ್ರೆ ಆನ್ ಆ್ಯಂಡ್ ಎವರೇಜ್ ಹೇಳತ್ತೀನಿ ಸರ್. ಒಂದು ಹೆಚ್ಚು ಐತೆ, ಒಂದು ಕಡಿಮೆನೂ ಐತೆ ಸರ್.
ಹಾಂ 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 ಸರ್.
ಆನ್ ಆ್ಯಂಡ್ ಎವರೇಜ್ ಒಂದು 80 kg ತೂಕ ತೂಗ್ಬೋದು ಸರ್.
ಹ್ಞೂ ಹ್ಞೂ.
ಹಾಂ,
ಅಂದರೆ ಇವು ಮಾರ್ಕೆಟ್ ಬಗ್ಗೆ ಒಟ್ಟ ತಲೆ ಕೆಡಿಸ್ಕೊಳಲ್ಲ.
ಮಾರ್ಕೆಟ್ ಬದಲು ನಾವು ವಿಚಾರ ಇಲ್ಲ ಸರ್ ನಮಗೆ. ಒಟ್ಟು ಯಾವುದೇ ಪರಿಸ್ಥಿತಿ ಮಾರ್ಕೆಟ್ ಬದಲು ವಿಚಾರ ಇಲ್ಲ ರೀ.
ಹ್ಞೂ ಹ್ಞೂ ಹ್ಞೂ.
ಮಾರ್ಕೆಟ್ ಬದಲು ಸಮಸ್ಯೆ ಅನುಭವಿಸಿದ್ದನ್ನ ನಾವು ಯಾವಾಗ ಅಂತಂದ್ರೆ ಕೊರೋನಾದಾಗ ರೀ.
ಹಾಂ ಸರ್. ಹಾಂ
ಆಮೇಲೆ ಫ್ಲಡ್ ಬಂದಾಗ ರೀ ಸರ್. 2017ರಾಗೂ ಬಾಂಬೆದಾಗ ಫ್ಲಡ್ ಬಂತ್ರಿ. ಆ ಟೈಮ್ದಾಗೂ ನಾವು ಸಿಕ್ಕೊಂಡಿದ್ದೆ ಸರ್.
ಹಾಂ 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 ಸರ್.
ಅವಾಗೂ 100 ಮರಿ ಇದ್ದು ರೀ. ಆಮೇಲೆ 2019ರಾಗ 130 ಮರಿ ಇದ್ದು ಸರ್.
ಹ್ಞೂ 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 ಹ್ಞೂ.
ಅವಾಗನು ಇಲ್ಲಿ ಫ್ಲಡ್ ಬಂತು, ಅಲ್ಲೇನು ಬರಲಿಲ್ಲ, ಸುತ್ತ ಕಡೆ ಬ್ಲಾಕ್ ಆಯ್ತು ಸರ್ ಎಲ್ಲ.
ಹಾಂ ಹಾಂ
ಆಮೇಲೆ 2020ರಾಗೂ ಮಾಡಿದ್ದೆ ರೀ ಸರ್. ಕೊರೋನಾದಾಗ ಕರೆಕ್ಟ್ ಬಜಾರ್ ಟೈಮ್ದಾಗ ಲಾಕ್ಡೌನ್ ಆಯ್ತು ಸರ್. ಆಮೇಲೆ 21ರಾಗ ಮಾಡಿದ್ದೆ, 21ರಾಗೂ ಕ್ಲಿಯರ್ ಆಗಲಿಲ್ಲ.
ಹಾಂ ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪದೇ ಪದೇ ಅದು ಸೋಲು ಅನುಭವಿಸಿ ಈಗ ಮತ್ತೆ ಯಥಾ ಪ್ರಕಾರ ಒಂದನೇತಿಯಿಂದ ಸ್ಟಾರ್ಟ್ ಆಗಿದ್ರಿ ಸರ್.
ಹ್ಞೂ ಹ್ಞೂ
ಹಾಂ ರೀ.
ಹ್ಞೂ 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 ನಿಮ್ಮದು ಮೊಟ್ಟ ಮೊದಲ ಫಾರ್ಮ್ ಎಲ್ಲಿತ್ತು ಸರ?
ಮೊಟ್ಟ ಮೊದಲು ಫಾರ್ಮ್ ಇರೋದು ಇದಾರೆ ಸರ್. ಮೂಲ ಮಾಡಿದ್ದಂದ್ರೆ ನಾವು ಮೊಲ ಸಾಕಾಣಿಕೆ ಮಾಡಿದ್ದೆ ಸರ್.
18.
ಫಸ್ಟ್ ಮೊಲ ಸಾಕಾಣಿಕೆ ರೀ, 3000 ಮೊಲ ಇದ್ದು ಸರ್.
ಇದು ಮೊಲ. ಹಾಂ ಹಾಂ
ಅದು ಚೈನ್ ಸಿಸ್ಟಮ್ ಇರೋದ್ರಿಂದ ಮಾರ್ಕೆಟ್ ಬಿದ್ದು ಹೋಯ್ತು ಸರ್.
ಹಾಂ ಹಾಂ
ಹಿಂಗಾಗಿ ಅದಕ್ಕೆ ಯಾವುದು ಮಾರ್ಕೆಟ್ ಇರ್ಲಾರ್ಕಾಗಿ ತೆಗೆದುಬಿಟ್ಟೆ ಸರ್.
ಹಾಂ ಹಾಂ
ಆ ನಂತರ ಆಡು ಸಾಕಾಣಿಕೆ ಮಾಡಿದೆ ರೀ.
ಹಾಂ ಹಾಂ
ಜವಾರಿ ಆಡ ತಂದೆ, ಬೋಯರ್ ಕ್ರಾಸ್ ಮಾಡಿಸಿದೆ, ಚೆನ್ನಾಗಿತ್ತು ಸರ್ ಅದು.
ಹ್ಞೂ
ಅದು ಒಳ್ಳೆ ಬ್ರೀಡ್ ರೀ.
ಹ್ಞೂ ಹ್ಞೂ
ಆಮೇಲೆ ನಮ್ಗೆ ಬರ್ತಾ ಬರ್ತಾ ಅನುಭವ ಜಾಸ್ತಿ ಆದಂಗೆ ಆದಂಗೆ ನಮ್ಮ ಈ ಏರಿಯಾಕ್ಕೆ ಯಾವ್ದು ಬ್ರೀಡ್ ಹೊಂತತಿ, ಆಮೇಲೆ ನಮಗೆ ಚಲೋ ಇಳುವರಿ ಯಾವ್ದು ಬರ್ತತಿ, ಯಾವ್ದು ಮಾರ್ಕೆಟಿಂಗ್ ಬೇಡಿಕೆ ಐತಿ ಅಂತಕ್ಕಂಥವ್ರಿ.
ಹ್ಞೂ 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 ಹ್ಞೂ
ಸಿರೋಹಿ ಮತ್ತು ಸೋಜತ್ ಅಂತಕ್ಕಂಥ ಎರಡು ರಾಜಸ್ಥಾನದ ಮೂಲ ಬ್ರೀಡ್ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ಅಲ್ಲಿದನ್ನ ಬ್ರೀಡ್ ತಂದ ನಾ ಮಾಡ್ಕೊಂಡಿದ್ದೆ ಸರ್.
ಹ್ಞೂ
ಇವೆಲ್ಲ ಇವು ಸ್ವಲ್ಪ ಪ್ಯೂರ್ಲಿ ಇಲ್ಲ ಸರ್. ಸೋಜತ್ ಅಂತ ಹೇಳಕ್ಕಾಗಂಗಿಲ್ಲ, ಸಿರೋಹಿ ಅಂತ ಹೇಳಕ್ಕಾಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಫ್ಯಾಟ್ನಿಂಗ್ದಾಗ ಅಂದ್ರೆ ಕ್ರಾಸ್ ಬ್ರೀಡ್ ಇರೋದ್ರಿಂದ ಚೆನ್ನಾಗಿ ತೂಕ ಬರ್ತದೆ ಸರ್.
ಹ್ಞೂ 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 ಹ್ಞೂ
ಈ ಉದ್ದೇಶಕ್ಕಾಗಿ ಈ ಥರ ಕ್ರಾಸ್ ಬ್ರೀಡ್ ತಂದಿದ್ದೀನಿ ಸರ್.
ಹಾಂ ಹಾಂ
ನಮ್ಮ ಪ್ಯೂರ್ ಬ್ರೀಡ್ ಅಂತಂದ್ರೆ ಫಿಮೇಲ್ ಸೆಕ್ಷನ್ದಾಗ ಅದಾವ ಸರ್ ಎಲ್ಲ.
ಅದಾವ ಅದಾವ.
ಸಿರೋಹಿ ಐತಿ, ಸೋಜತನೂ ಐತಿ ರೀ ಪ್ಯೂರ್ಲಿ.
ಯಾರು ಮರಿ ಬೇಕಂದ್ರೆ ನೀವು ಕೊಡ್ತೀರಿ?
ಕೊಡ್ತೀವಿ ಸರ್, ಕೊಡ್ತೀವಿ ಸರ್, ಖಂಡಿತ.
ಹಾಂ ಹಾಂ ಅಂದ್ರೆ ಬಂದು ತೊಗೊಂಡು ಹೋಗ್ತಾರೆ ಬಂದು.
ಹಾಂ, ತೊಗೊಂಡು ಹೋಗ್ತಾರೆ ಸರ್. ಫಾರ್ಮರ್ಸ್ ಯಾರು ವಿಸಿಟರ್ಸ್ ಬರ್ತಾರಲ್ಲ ರೀ, ನಾವು ಇಲ್ಲಿವರೆಗೂ ಎಟ್ಟು ಮರಿ ಮಾರಿದ್ವು ಅಂತಂದ್ರೆ ಲೆಕ್ಕನೇ ಇಲ್ಲ ಸರ್.
ಹಾಂ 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 ಹಾಂ
ಅಟ್ಟು ಮರಿನೂ ಒಂದು ಯಾವುದು ಮಾರ್ಕೆಟಿಗೆ ಹೋಗಿ ಮಾರಿಲ್ಲ, ಮಾರ್ಕೆಟ್ಗೆ ಹೋಗಿ ಮಾರಿಲ್ಲ, ಎಲ್ಲ ಇಲ್ಲೇನೆ ಮಾರ್ತಾವೆ ಸರ್.
ಇಲ್ಲೇ ಮಾರ್ತಾವ. ಹಾಂ ಹಾಂ
ಬಕ್ರಿ ಹಬ್ಬದಾಗ ಮಾತ್ರ ನಾವು ತೊಗೊಂಡು ಹೋಗ್ತೀವಿ ಸರ್. ಯಾಕಂದ್ರೆ ರೀ ಬಕ್ರಿ ಹಬ್ಬದಾಗ ಹೆಂಗೈತಂದ್ರೆ ರೀ ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿರಂಗಿಲ್ಲ.
ಹಾಂ ಹಾಂ ಹೌದು ರೀ.
ಆಮೇಲೆ ಇಲ್ಲಿ ಈ ಏರಿಯಾಕ್ಕೆ ಸಾಕಾಗ್ತೈತೆ ರೀ. ನಾವು 100 ಗಂಟೆ ಮಾಡೋದ್ರಿಂದ ರೀ ಜನರಿಗೆ ಹೆಚ್ಚಾಕತ್ರಿ ಇದು ಮಾಲ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಹಿಂಗಾಗಿ ಬಜಾರ್ಗೆ ತೊಗೊಂಡು ಹೋಗೋದಾಕತ್ರಿ. ಆಮೇಲೆ ಇದು ಬ್ರೀಡಿಗೆ ರೀ ನಮ್ಮಲ್ಲಿ ಏರಿಯಾದಾಗ ರೀ ಯಾಕೆ ಅಷ್ಟು ಅಂದ್ರೆ ಜವಾರಿ ಹೆಚ್ಚು ಇರೋದ್ರಿಂದ ರೀ ನಮ್ದು ಈ ಬ್ರೀಡಿಗೆ ಯಾಕೆ ಅಷ್ಟು ಹೆಚ್ಚು ಇಷ್ಟಪಡಂಗಿಲ್ಲ ರೀ.
ಹ್ಞೂ ಹ್ಞೂ ಹಾಂ
ನಮ್ಮ ಮೇನ್ ಉದ್ಯೋಗ ಇರೋದು ಮಾರ್ಕೆಟ್ ಇರೋದು ಬಾಂಬೆದಾಗ ಸರ್.
ಬಾಂಬೆದಾಗ.
ಬಾಂಬೆದಾಗ ಸರ್, ಬಾಂಬೆದಾಗ ಚೆನ್ನಾಗಿ.
ಹಾಂ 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 ಅಲ್ಲಿ ಹೋಗಿ ಸೇಲ್ ಮಾಡ್ಕೊಂಡು ಬರ್ತಾರೆ.
ಹಾಂ ಹಾಂ, ಒಳ್ಳೆ ಬ್ರೀಡ್ ರೇಟ್ ಬರ್ತದೆ ಸರ್ ಬಾಂಬೆದಾಗ.
ಇದಕ್ಕೆ ಇಲ್ಲಿಕ್ಕಿಂತ ಒಳ್ಳೆ ರೇಟ್.
ಇಲ್ಲಿಕ್ಕಿಂತನೂ ಡಬಲ್ ಅನ್ನಂಗ್ರಿ ಸರ್, ಆ ಥರ ರೇಟ್ ಬರ್ತದೆ ಸರ್.
ಹಾಂ ಹ್ಞೂ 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 ಎಸ್ ಸರ್.
ಹಾಂ ಸರ್, ಹಾಂ ಸರ್.
ಹಂಗೆ ಇವನ್ನೆಲ್ಲ ಅಲ್ಲಿಂದ ತೊಗೊಂಬಂದು ಸಾಕಾಣಿಕೆ ಮಾಡ್ತೀರಿ, ಒಟ್ಟು ಮಾರ್ಕೆಟ್ ಬಗ್ಗೆ ತಲೆನೇ ಕೆಡಿಸ್.
ಏನೂ ತಲೆ ಕೆಡಿಸುವಂಥ ಅವಶ್ಯಕತೆನೇ ಇಲ್ಲ ಸರ್. ರೈತ ಬಾಂಧವ್ರಿಗೆ ಏನು ಹೇಳೋದಂದ್ರೆ ರೀ, ಚೆನ್ನಾಗಿ ಅಂದ್ರೆ ನಾ ಏನು ಹೇಳ್ತೇನೆ ಅಂದ್ರೆ ಈ ಉದ್ಯೋಗ ಪ್ಯಾಟ್ನಿಂಗ್ ಇರಲಿ, ಬ್ರೀಡಿಂಗ್ ಇರಲಿ, ಈ ಬ್ರೀಡಿಂಗ್ ರೀ, ಈ ಗೋಟ್ ಫಾರ್ಮಿಗೆ ರೀ, ಒಟ್ಟು ಮನುಷ್ಯನಿಗೆ ಯಾವ ರೀತಿ ಎರಡು ಕಾಲದವ್ರಲ್ಲ ರೀ, ಹಂಗೆ ಈ ಉದ್ಯೋಗಕ್ಕೂ ಎರಡು ಕಾಲದವ್ರಿ.
ಹಾಂ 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 ಹ್ಞೂ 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 ಹ್ಞೂ
ಒಂದನೇ ಕಾಲು ನಾವು ತಪ್ಪಿದವಂದ್ರೆ ರೀ, ಎರಡನೇ ಕಾಲು ಸಕ್ಸಸ್ ಆಗಂಗಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಒಂದನೇ ಕಾಲು ಯಾವ್ದಪ್ಪ ಅಂತಂದ್ರೆ ಒಳ್ಳೆ ಬ್ರೀಡ್ ಸರ್, ಒಳ್ಳೆ ಬ್ರೀಡ್ ಖರೀದಿ ಮಾಡಬೇಕು.
ಹ್ಞೂ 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 ಹ್ಞೂ
ಎರಡನೇದಂದ್ರೆ ಒಳ್ಳೆ ಫೀಡ್ ಕೊಡಬೇಕು.
ಕೊಡಬೇಕು. ಹಾಂ
ಇವು ಎರಡಕ್ಕೆ ಮಾತ್ರ ಖರ್ಚು ಮಾಡೋದ್ರಿ, ಇನ್ನುಳಿದು ಯಾವುದಕ್ಕೂ ಖರ್ಚು ಮಾಡೋದಿಲ್ಲ. ಇದೇನು ನೋಡ್ರಿ 10-20 ಸಾವಿರ ರೂಪಾಯಿ ಶೆಡ್ ರೀ ನಮ್ಮದು ರೀ.
ಹೌದು ಹೌದು.
ಹಾಂ ರೀ, ಇದು 40-45 ಲಕ್ಷ ರೂಪಾಯಿ ಮಾಲ್ ಐತ್ರಿ ಸರ್.
ಹ್ಞೂ
2017ರಾಗ ಬರೀ ತಾಡ್ಪತ್ರಿ ಮೇಲೆ ಮಾಡಿದ್ದೆ ಸರ್ ನಾನು.
2017 ರೀ. ಹಾಂ ಸರ್.
17ರಾಗ ಈ ತಾಡ್ಪತ್ರಿ ಒಳಗೆ 45 ಲಕ್ಷ ರೂಪಾಯಿ ಮಾಲ್ ಇಟ್ಟಿದ್ದೆ. 40,000 ಶೆಡ್ನ್ಯಾಗ ರೀ, 40,000 ರೂಪಾಯಿ ಶೆಡ್ಡಿನಾಗ 45 ಲಕ್ಷ ರೂಪಾಯಿ ಮಾಲ್ ಇಟ್ಟಿದ್ದೆ ರೀ.
ಹಾಂ ಅಂದ್ರೆ ಶೆಡ್ಡಿಗೆ ಒಟ್ಟ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ.
ಶೆಡ್ಡಿಗೆ ಇನ್ವೆಸ್ಟ್ಮೆಂಟ್ ಮಾಡೋದು ಡೆಡ್ ಇನ್ವೆಸ್ಟ್ಮೆಂಟ್ ನನ್ನ ಉದ್ದೇಶ ರೀ. ಅಂದ್ರೆ ಸೇಫ್ಟಿಗೆ ಅಂತ ಮಾಡ್ಕೋರಿ, ಸುತ್ತರಿಗೆ ಜಾಳಿಗೆ ಹಾಕೋರಿ, ಮ್ಯಾಲೆ ನೆಳಕ್ಕೆ ನೆಳ ಮಾಡ್ಕೋರಿ, ಬಿಸಿಲಿಗೆ ನೆಳ ಮಾಡ್ಕೋರಿ, ಮಳೆಗಾಲಕ್ಕೆ ಆಸರ ಮಾಡ್ಕೋರಿ.
ಹಾಂ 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 ಹಾಂ
ಅಟ್ ಬಿಟ್ಟರೆ ಏನು ಅವಶ್ಯಕತೆ ಇಲ್ಲ ಸರ್ ನನ್ನ ಉದ್ದೇಶ.
ಹ್ಞೂ ಹ್ಞೂ ಅಂದ್ರೆ ಮೊದಲು ಈ ಶೆಡ್ 18 ವರ್ಷದಿಂದ ಮಾಡಿರಲ್ರಿ, ಅವಾಗಿಂದ ಹಿಂಗೆ ಐತೇನ್ರಿ ಶೆಡ್?
ಹಾಂ ರೀ, ಹಿಂಗೆ ಐತ್ರಿ ಸರ್ ಇರೋದು ಹಿಂಗೆ ಶೆಡ್ ರೀ. ಆಮೇಲೆ ಈ ಹಿಂಗೆ ಓಪನಿಂಗ್ ಮಾಡ್ಕೋತೀನಿ ಸರ್, ನಾ ಓಪನ್ ಆಗ ಮಾಡ್ತೀನಿ ಸರ್.
ಹಿಂಗೆ ಓಪನ್ ಆಗೇ ಮಾಡಿರಿ. ಒಟ್ಟು ಹೈಟೆಕ್ ಶೆಡ್ ಮಾಡ್ಬೇಕು ಅಂತ ಏನು ಅಲ್ಲಿ ಮಾಡಿರಿ ಸರ್ ಹೈಟೆಕ್
ಅದು ಹೈಟೆಕ್ ಶೆಡ್ ಅಂದ್ರೆ ಫಿಮೇಲ್ ಸೆಕ್ಷನ್ಗೆ ಮಾತ್ರ ಕಂಪಲ್ಸರಿ ಹೈಟೆಕ್ ಬೇಕೇ ಬೇಕು ಸರ್.
ಹೆಣ್ಣು ಮರಿಗಳಿಗೆ?
ಹೆಣ್ಣು ಮರಿಗೆ ಅಂದ್ರೆ ಬ್ರೀಡಿಂಗ್ ಲೈನ್ಗೆ ರೀ.
ಹಾಂ ಸರ್. ಹಾಂ ಹಾಂ
ಬ್ರೀಡಿಂಗ್ ಲೈನ್ ಯಾಕೆ ಬೇಕಂತಂದ್ರೆ ರೀ, ಅದು ಕೆಂಚಲ್ ಬಾವು ಬರ್ತದ್ರಿ, ಆಮೇಲೆ ಚಿಕ್ಕಾಡ ಉಣ್ಣಿ ಕಾಡ್ತದ್ರಿ, ಆಮೇಲೆ ಲೈವ್ ಜರ್ನಿಸಮ್ ಅಂತ ಕರಿತೀವಿ ನಾವು.
ಹಾಂ ಹಾಂ
ಮಣ್ಣಿನೊಳಗೆ ಕಂಟಿನ್ಯೂ ವೈರಸ್ ಇರೋದ್ರಿಂದ ರೀ ಬಂಜಿತನ ಬರ್ತದ್ರಿ, ಕಂದು ಹಾಕೋದು ಬರ್ತದ್ರಿ.
ಹಾಂ ಹಾಂ
ಆಮೇಲೆ ಬಿಳಿ ರಕ್ತಕಣ ಮತ್ತು ಕೆಂಪು ರಕ್ತಕಣಗಳನ್ನು ಹೀರುವಂಥದ್ದು ಒಂದು ವೈರಸ್ ರೆಡಿ ಆಗ್ತದ್ರಿ.
ಹಾಂ ಹಾಂ ಹಾಂ
ಈ ಉದ್ದೇಶದಿಂದ ನಾವು ಅದನ್ನು ಆದಷ್ಟು ಮಣ್ಣಿನಿಂದ ಸಪ್ರೇಟ್ ಇಡುವಂಥ ವ್ಯವಸ್ಥೆ ನಾವು ಮಾಡ್ಬೇಕು. ಹಂಗಾಗಿ ನಾವು ಪ್ಲಾಟ್ಫಾರ್ಮ್ ಭಾಳ ಯೋಗ್ಯವಾದಂತ ಹೇಳ್ತೀವಿ ಸರ್.
ಹ್ಞೂ
ಇದು ಪ್ಯಾಟ್ನಿಂಗ್ ರೀ, ಪ್ಲಾಟ್ಫಾರ್ಮ್ದಾಗ ಬೆಳೆಯಂಗಿಲ್ಲ ಸರ್ ಇದು.
ಹಾಂ ಹಾಂ
ಇದಕ್ಕೆ ಬೇಕ್ರಿ ನೆಲನ ಸರ್. ಹಾಂ
ಹಂಗಾಗಿ ಹೈಟೆಕ್ ಶೆಡ್ ಒಳಗೆ ಹಾಕ್ದೇನೆ ನೆಲ್ಲಾಗ ನೀವು ಬೆಳ್ಸಕತ್ತೀರಿ.
ಹಾಂ ಸರ್. ಇದು ನೆಲದಾಗ ಹೆಂಗತ್ತಂದ್ರೆ ರೀ, ನೆಲ ಇತ್ತಂದ್ರೆ ಅದಕ್ಕೆ ಆಸರೆ ಇರಬಾರ್ದು ಸರ್, ಆಸರೆ ಇರಬಾರ್ದು ರೀ.
ಹಾಂ ಸರ್. ಹಾಂ
ಆಮೇಲೆ ಏನಾಕತ್ರಿ, ಆಸರೆ ಇದ್ದ ಜಾಗದ ಬೆಡ್ ಇರಬೇಕು, ಇಲ್ಲ ಪರಿಸಿ ಇರಬೇಕು.
ಹ್ಞೂ ಹ್ಞೂ
ಇಲ್ಲಿನೂ ಚಿಕ್ಕಾಡ ತಂಬಿ ಕಾಡ್ತದ್ರಿ.
ಹ್ಞೂ ಹ್ಞೂ
ಓಪನ್ ಪ್ಲೇಸ್ ಇರೋದ್ರಿಂದ ಇಲ್ಲಿ ಓಪನ್ ಐತ್ರಿ ಸರ್ ಈಗ.
ಹಾಂ, ಇಲ್ಲಿ ಸ್ವಲ್ಪ ಓಪನ್ ಆಯ್ತು.
ಹಾಂ, ಇದು ಓಪನ್ ಐತಂದ್ರೂ ಮ್ಯಾಲ ನಮ್ದು ಆಸರೆ ಇಲ್ಲ ರೀ. ಇಲ್ಲಿ ಚಿಕ್ಕಾಡ ಉಣ್ಣಿ ಕಾಡಂಗಿಲ್ಲ ರೀ.
ಹಾಂ ಹಾಂ
ಅಲ್ಲಿ ಆಸರೆ ಐತ್ರಿ, ಅಲ್ಲಿ ಬೆಡ್ ಇರ್ಬೇಕ್ರಿ ಸರ್.
ಹಾಂ ಹಾಂ ಇಲ್ಲ ಸಿಮೆಂಟ್ ಇರ್ಬೇಕು.
ಹಾಂ, ಈ ಉದ್ದೇಶಕ್ಕೆ ಸಿಮೆಂಟರ್ ಇರಬೇಕು, ಬೇಕಾದ್ರೆ ಪರಿಸರ ಇರ್ಬೇಕು ರೀ.
ಹಾಂ ಹಾಂ ಹಾಂ
ಹಾಂ, ಆಸರೆ ಇದ್ದಲ್ಲಿ ನಾವು ಎಲ್ಲೂ ಅದಕ್ಕೆ ಮನೆ ಮಾಡ್ಕೊಳಕ ಆಸರ ಕೊಡಬಾರ್ದು ಸರ್.
ಹ್ಞೂ ಅಂದ್ರೆ ಚೇನು ಚಿಕ್ಕಡಿಗೆ ಒಳಗೆ ಹೋಗಕ್ಕೆ ಬಿಟ್ಟು ಕೊಡಬಾರ್ದು.
ಹಾಂ ಹಾಂ, ಅನುಮತಿ ಕೊಡಬಾರ್ದು ರೀ ನಾವು. ಆ ಉದ್ದೇಶಕ್ಕಾಗಿ ಇದು ಈ ಥರ ನಡೆದಿದೆ ಸರ್.
ಹಾಂ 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 ಅದೇ ಅದೇ ಈಗ ಅಕಸ್ಮಾತ್ ಇಲ್ಲಿ ಏನು ಸೀರೆ ಹುಟ್ಟಿದ್ರು ಕೂಡ ಬಿಸಿಲಿಗೆ ಸಾಯ್ತಾವೆ ಸಾಯ್ತಾವೆ.
ಬಿಸಿಲಿನ ತಾಪಮಾನಕ್ಕೆ ಸಾಯ್ತಾವ ಸರ್, ಇದ್ರ ಸಂತಾನೋತ್ಪತ್ತಿ ಆಗಂಗಿಲ್ಲ ಸರ್, ಆಗಂಗಿಲ್ಲ.
ಹಾಂ ಹಾಂ ಓಕೆ ಸರ್.
ಹಾಂ, ಅಕಸ್ಮಾತ್ ನೀವು ಯಾರು ಕೆಲವೊಬ್ರು ಬಡವರು ಇರ್ತಾರೆ ರೀ, ಬೆಡ್ ಹಾಕಕ್ಕಾಗಂಗಿಲ್ಲ, ಪರಿಸೆ ಹಾಕಕ್ಕಾಗಂಗಿಲ್ಲ, 8 ದಿನಕ್ಕೆ ಒಂದ್ಸಲ ಸುಣ್ಣ ಮತ್ತು ಬ್ಲೀಚಿಂಗ್ ಪೌಡ್ರನ್ನ ಮಿಕ್ಸ್ ಮಾಡಿದ್ರೆ ಅಲ್ಲಿನೂ ಆಗಂಗಿಲ್ಲ ರೀ ಸರ್, ಅಲ್ಲಿನೂ ಆಗಂಗಿಲ್ಲ.
ಹಂಗಾಗಿ ಅಲ್ಲಿ ನಾವು ಸುಣ್ಣ ಮತ್ತು ಬ್ಲೀಚಿಂಗ್ ಪೌಡರ್ ಮಿಕ್ಸ್ ಮಾಡಿ ಚಿಮಿಕ್ ಬಿಡೋದು.
ಹಾಂ, ಚಿಮಿಕ್ ಬಿಡೋದ್ರಿ. ಆಮೇಲೆ ಅಟ್ಟು ಮೀರಿ ಕಾಡಕೈತಂತಂದ್ರೆ ರೀ, ನಾವೊಂದು ಮೆಡಿಸಿನ್ ಸಿಂಪಡಣೆ ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಅದು ನಾವು ಹೇಳೋದು ಅಂತಂದ್ರೆ ನಾವು ಅಂದ್ರೆ ಪ್ರಮಾಣದಾಗ ಮಾಡ್ತೀವಿ ರೀ, ಬಟ್ ಅದು ಅತಿ ಪ್ರಮಾಣ ಅಂತಂದ್ರೆ ಸಮಸ್ಯೆ ಆಕ್ಕತ್ರಿ.
ಹೌದು ಹೌದು
ನಾವು ಏನೇನು ಮಾಡ್ತೀವಿ ಅಂತಂದ್ರೆ ರೀ, ಪ್ರೊಪೆಕ್ಸ್ ಸೂಪರ್ ಅಂತೇಳಿ ಫೆರಿನೋಫಾಸ್ ಕಂಟೆಂಟ್ಸ್ 4% ಸರ್, 40%.
ಹೌದು ಹಾಂ ಸರ್. ಹಾಂ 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 ಸರ್.
ಅದನ್ನು 200 ಲೀಟ್ರಿಗೆ ನೀರಿಗೆ 15 ml ಹಾಕ್ತೀವಿ ರೀ.
ಹಾಂ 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 ಸರ್.
ಆಮೇಲೆ ಬುಟ್ಯಾಕ್ಸ್ ಅಂತ ಕರಿತೀವಿ ರೀ, ಡೆಥಾಮೆಥ್ರಿನ್ ಕಂಟೆಂಟ್ಸ್, ಅದನ್ನು 15 ml ಹಾಕ್ತೀವಿ ಸರ್.
ಹಾಂ ಹಾಂ ಸರ್. ಹಾಂ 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 ಹಾಂ
1 kg ಸಾಬೂನು ಪುಡಿ ಹಾಕ್ತೀವಿ ರೀ, 200 ಗ್ರಾಮ ಸಾಬೂನು ಶಾಂಪು ಹಾಕ್ತೀವಿ ಸರ್.
ಹಾಂ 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 ಸರ್. ಹಾಂ
ಅದನ್ನು ಹಾಕಿದ ನಂತರ ಏನಾಕೈತೆ ಅಂದ್ರೆ ಅದನ್ನೆಲ್ಲ ಚೆನ್ನಾಗಿ ಕಲಸುದ್ರಿ.
ಹ್ಞೂ
ಎಷ್ಟು ಸಾಧ್ಯ ಆಕೈತೆ ಅದು ಇವಕ್ಕೆ ಮೇಗಿ ಹೊಡ್ಸೋದು. ಆಮೇಲೆ ಎಲ್ಲ ನೆಲ ಕಡೆ ಎಲ್ಲ ಸಿಂಪಡಣೆ ಮಾಡ್ಬೇಕು ಸರ್.
ಹ್ಞೂ
ಒಂದು ತಿಂಗಳದಾಗ ಒಂದ್ಸಲ ಇದನ್ನ ಮಾಡ್ಕೋತ ಹೋದ್ರೆ ಅಲ್ಲಿ ಯಾವುದೇ ಥರ ವೈರಸ್ ಆಗಲಿ ಅಥವಾ ಚಿಕ್ಕಾಡ, ಉಣ್ಣಿ, ತಾಂಬಿ ಈ ಥರ ಯಾವುದೇ ವೈರಸ್ ಬರಕ್ ಆಗಂಗಿಲ್ಲ ಸರ್, ಆಗಂಗಿಲ್ಲ.
ಹ್ಞೂ ಹ್ಞೂ ಯಾವುದು ಬರೋದಿಲ್ಲ.
ಹಾಂ ಹಾಂ ಸರ್.
ಹಾಂ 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 ಹಸುಗಳಿಗೆ ರೀ ಆ ಫೀಡ್ ಮೇಂಟೆನೆನ್ಸ್ ಎಲ್ಲ ಯಾವ ರೀತಿ ನಡೀತೈತೆ ರೀ?
ಫೀಡ್ ಅಂತಂದ್ರೆ ನಮ್ಮ ಕಡೆ ನಮ್ದು ಇರೋದು ಜಮೀನು 30 ಗುಂಟೆ ಜಮೀನು ಸರ್.
30 ಗುಂಟೆ ಸರ್?
30 ಗುಂಟೆ ಜಮೀನು ರೀ. ಹಿಂಗಾಗಿ 20 ಗುಂಟೆ ಏನು ಮಾಡಿದ್ವು ರೇಷ್ಮೆ ಹೆಚ್ಚೋದು ಸರ್. ರೇಷ್ಮೆ ಹೆಚ್ಚೋದು ಅಂತಂದ್ರೆ ಇವಕ್ಕಂತ ಹಾಕಂಗಿಲ್ಲ ಸರ್.
ಹಾಂ ಹಾಂ ಹಾಂ
ಅಲ್ಲಿ ಫಿಮೇಲ್ ಸೆಕ್ಷನ್ ಐತ್ರಿ, ಅವಕ್ಕೆ ಒಂದು ಮೇವು ಮಾತ್ರ ಹಸಿ ಮೇವು ಹಾಕ್ತೀವಿ ರೀ, ಉಳ್ಕಾದೆಲ್ಲ ಒಣ ಮೇವು ಹಾಕ್ತೀವಿ ರೀ.
ಹಾಂ
ಇವಕ್ಕೆ ಮಾತ್ರ 100% ಡ್ರೈ ಮ್ಯಾಟ್ರದಾಗ ನಾ ಬೆಳೆದೇನಿ ಸರ್. 100% ಏನೋ ಒಂದು ಕಡ್ಡಿನೂ ಹಸಿ ಮೇವು ಹಾಕ್ಲಾರ್ದ ಬೆಳೆಸೀನಿ ಸರ್.
ಡ್ರೈ. ಹಾಂ
ಹಾಂ, ಹಿಂಗಾಗಿ ನಮ್ಮ ಕಡೆ ಇರೋದು ತೊಗರಿ ಹೊಟ್ರಿ, ಶೇಂಗಾ ಹೊಟ್ರಿ, 2 ಐಟಮ್ ರೀ.
ಹಾಂ ಹಾಂ ಹಾಂ
ಆಮೇಲೆ ಫೀಡಿಂಗ್ದಾಗ ಬಂದ್ಬಿಟ್ಟು ಗೊಂಜಾಳ ರೀ, ಗೋಧಿ, ಅಕ್ಕಿ.
ಗೊಂಜಾಳ, ಗೋಧಿ, ಅಕ್ಕಿ ಸಾಕಾಗೋ ಮಟ್ಟ ತಿನ್ನಿಸ್ತೀರಿ?
ಗೋಧಿ ಸಾಕಾಗೋ ಮಟ್ಟ ತಿನ್ನಿಸ್ತೀವಿ ಸರ್. ಸಾಕಾಗೋ ಮಟ್ಟ ಅಂತಂದ್ರೆ ಹೆಂಗ್ರಿ, ಇದಕ್ಕೊಂದು ಲಿಮಿಟೇಷನ್ ಐತ್ರಿ ಸರ್.
ಹಾಂ
ಇದು 1 ಕ್ವಿಂಟಲ್ ಕಾಳು ತುಂಬುವಂತ ಒಂದು ಚೀಲ ರೀ.
ಹಾಂ ಸರ್.
ಆ ಚೀಲ ಖಾಲಿ ಇದ್ದಾಗ ನೀವು ಎಷ್ಟು ತುಂಬಿದ್ರು ತುಂಬ್ಕೋತೈತಿ ಸರ್.
ಹ್ಞೂ
ಅದು ತುಂಬಿದ ನಂತರ ತಾನ ಕ್ರಮೇಣ ಫೀಡಿಂಗ್ ಕಡಿಮೆ ಮಾಡ್ತಾ ಹೋಗ್ತದೆ.
ಹಾಂ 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 ಹಾಂ
ಈಗ ಸದ್ಯಕ್ಕೆ ಫೀಡಿಂಗ್ದಾಗ 300 ಗ್ರಾಮ್ ಐತ್ರಿ ಸರ್. ಈಗ 300 ಗ್ರಾಮ್ ತಿಂತಾವೆ ಸರ್.
300 ಗ್ರಾಮ್, ಬರೀ 300 ಗ್ರಾಮ್.
ಈಗ 300 ಗ್ರಾಮ್ ಸ್ಟಾರ್ಟಿಂಗ್ದಾಗ 1 kg, 1 kg 100 ಗ್ರಾಮ, 200 ಗ್ರಾಮ್ ತನಕ ತಿಂದಾವ್ರಿ ಸರ್.
ಹಾಂ ಹಾಂ ಹಾಂ
ಆ ನಂತರ ಏನಾಕತ್ರಿ, ಕ್ರಮೇಣ ಚೀಲ ತುಂಬಿದ ನಂತರ ಭರ್ತಿ ಆದ ನಂತರ ಕಡಿಮೆ ಮಾಡ್ತಾ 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 ಇವಾಗ 300 ಗ್ರಾಮಕ್ಕೆ ಬಂದೀವಿ ಸರ್ ನಾವು.
ಹಾಂ ಹಾಂ ಹ್ಞೂ ಹ್ಞೂ ಈಗ ಬರೀ 300.
300 ಗ್ರಾಮ್ಗೆ ಐತೆ ಸರ್. ಇಷ್ಟ 300 ಗ್ರಾಮ್ ತಿನ್ಬೇಕಾದ್ರೂ ಇವತ್ತು ರಾತ್ರಿ ಹಾಕಿದವ್ರು ಸರ್ ಬೆಳಗಿನ ತನಕ ಇರ್ತಾವ್ರಿ ಸರ್ ಅಟ್ಟ ತಿನ್ಬೇಕಾದ್ರೆ.
ಹಾಂ, ಕೆಲವೊಬ್ರು ಫಾರ್ಮರ್ಸ್ ಏನು ಮಾಡ್ತಾರಂದ್ರೆ ಸರ್, ಈ 300 ಗ್ರಾಮ ಅಂದ್ರೆ ಫಸ್ಟ್ ಫಸ್ಟ್ ತಂದ ತಕ್ಷಣ 200 ಗ್ರಾಮ್ ಆಗ ಸ್ಟಾರ್ಟ್ ಮಾಡ್ತಾರೆ.
ಹಾಂ ರೀ. ಹಾಂ, ಅದ್ರ ವೇಟ್ ಬಾಡಿ ವೇಟ್ ಮೇಲೆ ಸರ್. ಬಾಡಿ ವೇಟ್ ಮೇಲೆ ಹೆಂಗಂತಂದ್ರೆ 10 kgಗೆ 100 ಗ್ರಾಮ್ ಅಂತ ಇರ್ತದೆ, ಪ್ಲಸ್ 100 ಗ್ರಾಮ್.
ಹ್ಞೂ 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 ಹ್ಞೂ
10 kg ಐತಂದ್ರೆ ಒಂದು 100 ಗ್ರಾಮ್ ಕೊಡ್ಬೇಕ್ರಿ ಅದ್ರ ಬಾಡಿ ವೇಟ್ ರೀ.
ಹಾಂ ಹಾಂ ಹಾಂ
ಆ ನಂತರ ಮತ್ತೆ 100 ಗ್ರಾಮ್ ಕೊಡ್ಬೇಕು ಬೆಳವಣಿಗೆ.
ಹ್ಞೂ ಹ್ಞೂ
200 ಗ್ರಾಮ್ ಇತ್ತಂದ್ರೆ 300 ಗ್ರಾಮ್ ಕೊಡ್ಬೇಕು ರೀ. 300 ಗ್ರಾಮ್ ಇತ್ತಂದ್ರೆ 400 ಗ್ರಾಮ್ ಕೊಡ್ಬೇಕು ರೀ. ಈ ಥರ ಕೊಟ್ಕೋತ ಬಂದಾಗ ರೈಸ್ ಹಾಕೋತ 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 ಒಂದು ಹಂತಕ್ಕೆ ಬರ್ತದೆ ಸರ್.
ಹಾಂ ಹಾಂ ಹಾಂ
ಆಮೇಲೆ ಏನಾಕತ್ರಿ, ಅದು ಕ್ರಮೇಣ ತುಂಬಿದ ನಂತರ ಅದ್ರದ್ದು ಬಾಡಿ ವೇಟ್ ತುಂಬ್ಕೋದು ವೇಟ್ಗೇನು ಮುಗಿದ ನಂತರ ಕ್ರಮೇಣ ಕಡಿಮೆ ಆಗ್ತಾ ಬರ್ತದೆ ರೀ.
ಹಾಂ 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 ಮುಗಿದಂತ ಫೀಡಿಂಗ್ ಕಡಿಮೆ ಮಾಡ್ತಾರೆ.
ಕಡಿಮೆ ಮಾಡ್ಕೋತ ಬರ್ತದೆ. ಬಟ್ ವೇಟ್ಗೇನು ಮಾತ್ರ ಆಗ್ತಾನೆ ಇರ್ತದೆ ರೀ.
ಹಾಂ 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 ವೇಟಿಗೆ ಅಂದ್ರೆ ಇದು ನಿಮ್ಮ ತಿಂಗಳಿಗೆ 5 kg ಬರೋದು, 5 kg ಬರ್ತಾ ಇರ್ತೈತಿ.
ವೇಟ್ಗೇನು ಮಾತ್ರ ಆಗ್ತಾ ಇರ್ತದೆ ರೀ, ಬರ್ತಾನೆ ಇರ್ತದೆ ರೀ. ಬಟ್ ಆದ್ರೆ 100-300 ಗ್ರಾಮನ ಫೀಡ್ ತೊಗೊತೈತೆ ಸರ್.
300 ಗ್ರಾಮ ಫೀಡ್ ತೊಗೊಂತೈತಿ.
ಹಾಂ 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 ಟಗರಿಂದ ಹಂಗಲ್ಲ ಸರ್, ಅದು ಕಸಿ ಮಾಡಂಗಿಲ್ಲಲ್ಲ ನಾವು.
ಹಾಂ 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 ಹಾಂ
ಹಿಂಗಾಗಿ ಅದು ಕಂಟಿನ್ಯೂ ಏನು ಫೀಡಿಂಗ್ ಇರ್ತೈತೆ ಅದೇ ರೇಂಜ್ನಾಗ ಹೋಗ್ತಿರ್ತದೆ ರೀ.
ಹಾಂ ಅರ್ಧ ಅರ್ಧ kg sir
ಅದು ಅರ್ಧ kg ತಿಂತೈತೆ, 1 kgನ ಈಗ ಮಾರಾಕತ್ತಾರ ಅಂತಂದ್ರೂ 1 kg feeding ಆರಾಮ್ ತಿಂತೈತ್ರಿ, ಆರಾಮ್ ಸರಿ ತಿಂತೈತ್ರಿ.
ಮಾಡ್ತದೆ ಸರ್ ಅದು. ಹಾಂ ಹಾಂ ಅಂದ್ರೆ ಇವಕ್ಕೆ ಫೀಡ್ ಖರ್ಚು ಭಾಳ ಕಡಿಮೆ ಅಂತ ಸರ್.
ಇವಕ್ಕ ಅವಕ್ಕ ವ್ಯತ್ಯಾಸ ಏನಂತಾರ ಒಟ್ಟು ಈ ಥರ ಇದು ಕಸಿ ಮಾಡೋದ್ರಿಂದ ಇದಕ್ಕೆ ದೌಡಿ ಚರ್ಬಿ ತುಂಬ್ಕೋತೈತಿ ಸರ್.
ಹಾಂ ಹಾಂ ಸರಿ ತುಂಬ್ಕೊಂಡು.
ಚರ್ಬಿ ತುಂಬ್ಕೊಂಡ ಒಳಗೆ ಅನ್ನದ ಚೀಲ ಕಡಿಮೆ ಹಾಕೋಕದ್ರಿ, ಕಡಿಮೆ ಆಗಾನ ಅದು ಇದಾಕದ್ರಿ.
ಹಾಂ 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 ಅಂದ್ರೆ 300 ಗ್ರಾಮ್ ಹಾಕ್ತೀರಿ ಸರ್ ಇವಾಗ.
ಹಾಂ ಹಾಂ ಸರ್.
ಹ್ಞೂ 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 ಸರ್, ಇವಾಗ ನಿಮ್ಮ ಮುಂದೆ ನಿಂತವಲ್ರಿ ಅವು ಏನು ನೀವು ಎಷ್ಟು ಬೆಲೆಗೆ ಮಾರ್ಬೋದು ಸರ್ ಇವು ಎರಡು?
ಹಾಂ ಸರ್. ಇವು ಎರಡು ಅಂದ್ರೆ ಅಂದಾಜು 45, 42, 45 ಸಾವಿರ ರೂಪಾಯಿ ಪಟ್ಟಿದ್ದದಾವ ಸರ್.
45,000 ಪಟ್ಟಿ.
45,000. ಹಾಂ ಹಾಂ.
ಹಾಂ ಹಾಂ ಅಂದ್ರೆ ನೀವು ತರೋ ಮುಂದೆ ಇಂಥ ಮರಿ ಸಣ್ಣ ಮರಿ ಬೇಕಂದ್ರೆ ಸರ್ ಒಂದು 15 kg ಬೇಕಂದ್ರೆ ಏನು ಬೆಲೆ ಬೀಳ್ಬೋದು ಸರ್?
15 kg ಮರಿ ಅಂತೂ ಸಿಗಂಗಿಲ್ಲ ಸರ್.
ಸಿಗುದಿಲ್ಲ ರೀ.
ಅಷ್ಟು ಸಣ್ಣ ತರಬಾರ್ದ್ರಿ ಸರ್.
ಹಾಂ ಹಾಂ
ಅದು ಅದು ಹೆಂಗಂತಾರೆ, ತಾಯಿದ ಜೊತೆ ಇದ್ದಂಗೆ ಹಾಲ್ಮರಿನಾಗ ಇದ್ದಂಗೆ ಇರ್ತದ್ರಿ.
ಹಾಂ ಸರ್. ಹಾಂ ಹಾಂ
3 ತಿಂಗಳು ದಾಟಿದ ನಂತರನು ತರ್ಬೇಕ್ರಿ.
ಹ್ಞೂ ಹ್ಞೂ
3 ತಿಂಗಳು ಮರಿ ನಮಗೆ 20 kg plus ಇರ್ಬೇಕು ಸರ್.
20 kg plus ಇರ್ಬೇಕು ಸರ್.
ಹಾಂ, 20 kg plus ಇತ್ತು ಅಂದ್ರೆ ಅಂಥ ಮರಿಗಳನ್ನು ಖರೀದಿ ಮಾಡೋದು.
ಹ್ಞೂ ಹ್ಞೂ
ಅದಕ್ಕಿಂತ ಒಳಗಿನ ಅಂಡರ್ ವೇಟ್ ಇದ್ದದ್ದು ತೊಗೊಂಬಂದಿವಿ ಅಂದ್ರೆ ನಾವು ಇಲ್ಲಿ ಬಂದ ನಂತರ ಹೈಯರ್ ಆ್ಯಂಟಿಬಯೋಟಿಕ್ ಆಗಲಿ ಅಥವಾ ವ್ಯಾಕ್ಸಿನೇಷನ್ ಆಗಲಿ ಇದು ಕೊಡೋದ ಸಮಸ್ಯೆ ಆಕದ್ರಿ.
ಹ್ಞೂ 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 ರೀ ಹ್ಞೂ ರೀ. ಅಂದ್ರೆ ಏನು ರೇಟ್ ಬೀಳ್ಬೋದು 20 kg ಬೀಳೋ ಮರಿ ರೀ?
20 kg ಮರಿ ನಾವು ಹೆಚ್ಚು ಕಡಿಮೆ 12,000 13,000 ಈ ರೇಟ್ನಾಗ ತೊಗೊಂಬರ್ತೀವಿ ಸರ್.
ಹಾಂ ಹಾಂ ಕೊಡ್ತೀವಿ 13,000 ರೀ.
13,000 ಒಳ್ಳೆ ರೇಟ್ ಇದ್ದಿದ್ದು ಮರಿ ಸರ್, ಚೆನ್ನಾಗಿ.
ಹಾಂ, ಒಳ್ಳೆ ಚೆನ್ನಾಗಿ ಹುಷಾರು ಸಿದ್ಧ ಮರಿ.
ಹಾಂ, ರೇಟ್ಗೇನು ಬರುವಂಥದ್ದು.
ಹಾಂ ಹಾಂ
ಅದಕ್ಕಿಂತ ಕಡಿಮೆ ರೇಟ್ನಾಗ 12,000 13,000 ಸಿಗ್ತಾವೆ ರೀ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಹೆಚ್ಚಿನ ತೂಕದ್ದು, ಬಟ್ ವೇಟಿಗೇನು ಆಗಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ ರೀ ಸರ್.
ವೇಟ್ ಗೇನ್ ಆಗಿ ಸ್ವಲ್ಪ ಕಷ್ಟ ಆಗುತ್ತೆ ಕಮ್ಮಿ ರೇಟ್ನಾಗ ತಂದ್ರೆ.
ಹಾಂ ಹಾಂ ಹಾಂ
ಹಾಂ, ಅಂದ್ರೆ ಜಾಸ್ತಿ ರೇಟ್ ಕೊಡ್ತಂದ್ರೆ ದೊಡ್ಡ ವೇಟ್ ಗೇನ್ ಆಗುತ್ತೆ.
ಹೌದು ಸರ್, ಹೌದು ಸರ್.
ಹಾಂ ಹಾಂ ಸರ್, ನಿಮ್ಮ ಶೆಡ್ ಒಳಗೆ ಹೈಯೆಸ್ಟ್ ಕ್ವಾಲಿಟಿ ಇರುವಂಥ ಒಂದು ಮರಿ ತೋರಿಸಿ ನಿಮ್ಗೆ ಇಷ್ಟವಾಗಿದ್ದ.
ಹೈಯೆಸ್ಟ್ ಕ್ವಾಲಿಟಿ ರೀ ತೋರಿಸ್ತೀನಿ ಸರ್.
ಹಾಂ ಸರ್,
ನಿಮಗೆ ಹೇಳ್ಬೇಕಂದ್ರೆ ಇಲ್ಲೈತಿ, ಇಲ್ಲೇ ಐತಿ ಸರ್. ಇದು 110 kg plus ಇದೆ ಸರ್.
ಇದು 110 ಐತ್ರಿ.
110 ಐತೆ ಸರ್ ತೂಕ. ನೆಲ ನೆಲ 110 kg ತೂಕ ಐತೆ ಸರ್.
110 kg ತೂಕ ಐತ್ರಿ.
ತೂಕ ಐತೆ.
ಇದಕ್ಕೆ ಬೇಡಿಕೆ ಐತೆ ಸರ್? ಕೇಳ
85,000 ತನಕ ಕೇಳ್ಯಾರ ಸರ್, ಕೊಟ್ಟಿಲ್ಲ ಸರ್.
85,000 ತನಕ ಕೇಳ.
ಕೇಳ್ಯಾರ ಸರ್.
ನಿಮ್ದು ರೀ
ನಮ್ಮದು ಟಾರ್ಗೆಟ್ 1 ಲ್ಯಾಕ್ ಮ್ಯಾಲೆ ಸರ್, ಮೇಲೆ ಒಂದು.
1 ಲಕ್ಷದ ಮೇಲೆ ನಿಮ್ಮ ಟಾರ್ಗೆಟ್.
ಹಾಂ ಹಾಂ ಸರ್,
ಹಾಂ ಹಾಂ, ಬಟ್ 85 ತನಕ ಕೇಳ್ಯಾರ.
ಹಾಂ ಸರ್, ಹಾಂ sir.
Okay sir, okay okay. ಹಾಂ, ಇದು ಅದೇ ಪ್ಯೂರ್.
ಹಾಂ, ಸೋಜತ್, ಪ್ಯೂರ್ ಸೋಜತ್ ಸರ್ ಅದು. ಹಾಂ, ಪ್ಯೂರ್ ಸೋಜತ್ ಹಿಂಗೆ ಹಿಂಗೆ ಬರುತ್ತೆ ನೋಡಿ ಸರ್.
ಹಾಂ ಹಾಂ ಹಾಂ, ಇದು ಪ್ಯೂರ್ ಅನ್ರಿ ಇದು?
ಹಾಂ, Pure Sojat sir.
Okay okay okay. ಹಾಂ, ಇಂಥ ಮರಿಗೆ ಏನು ರೇಟ್ ಬೀಳ್ತದೆ ಪ್ಯೂರ್ ಬೇಕಂದ್ರೆ ನೀವು?
ತೊಗೊಂಬರಾಕ ಇವು ಹೆಚ್ಚು ಕಡಿಮೆ 35-40 ಸಾವಿರ ರೂಪಾಯಿ ರೇಟ್ ಆಗುತ್ತೆ ಸರ್. ಲಕ್ಷ ರೂಪಾಯಿ ಮ್ಯಾಲು ಮಾರು ಮರಿಗಳು ರೀ 30-35 ಸಾವಿರ ರೂಪಾಯಿ ರೇಟ್ ಆಗುತ್ತೆ ಸರ್ ತರುತ್ನ್ಯಾಗ.
ಹಾಂ ಹಾಂ, 30-35 ಸಾವಿರ ಆಗುತ್ತೆ.
ಹಾಂ, ತರುತ್ನ್ಯಾಗನ ರೀ ಸರ್.
ಹಾಂ ಹಾಂ ಹಾಂ.
ಹಾಂ.